ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗಿನ ರೆಸಿಪಿ ನೀವು ಒಂದು ಸಲ ನೋಡಿದ್ರೆ ಸಾಕು, ನಮ್ಮ ಉತ್ತರ ಕರ್ನಾಟಕದವ್ರಿದ್ರೆ ಪಟ್ ಅಂತೇಳಿ ಗೊತ್ತಾಗ್ಬಿಡ್ತೈತಿ. ಈ ರೆಸಿಪಿ ಯಾವಾಗಲೂ ಮಾಡಿರ್ತಾರೆ, ಆಮೇಲೆ ಯಾವ ಸೀಸನ್ ಒಳಗೂ ಮಾಡ್ತಾರೆ, ಬಾಣಂತಿಯರಿಗೆ ವಿಶೇಷವಾಗಿ ಮಾಡಿಕೊಡ್ತಾರೆ. ಈ ರೆಸಿಪಿ ಏನೈತಿ ಹೆಂಗೈತಿ ಅಂತೇಳಿ ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ಈ ವಿಡಿಯೋ ನೋಡ್ರಿ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಒಂದೆರಡು ಉಳ್ಳಾಗಡ್ಡಿ ಸಣ್ಣ ಹೋಳಿಟ್ಟಿವಿ, ಆಮೇಲೆ ಒಂದು ನಾಲ್ಕೈದು ಲವಂಗ, ಎರಡು ಚಿಕ್ಕಿ ನಿಂಬೆಹಣ್ಣು, ಹಸಿ ಖಾರ ಮಾಡಿಟ್ಟಿವಿ ರೀ. ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಹಸಿ ಮೆಣಸು ಹಾಕಿ ಹಸಿ ಖಾರ ಮಾಡಿಟ್ಟಿವಿ. ಟೊಮೆಟೊ ಒಂದು ಎರಡು ಸಣ್ಣ ಹೆರಿಚಿಟ್ಕೊಂಡಿವಿ. ಇದಕ್ಕೆ ಒಂದು ಬಟ್ಲಾಗುವಷ್ಟು ತೊಗರಿಬೇಳೆ, ಒಂದು ಬಟ್ಲಾಗುವಷ್ಟು ಚೆನ್ನಂಗಿ ಬೇಳೆ, ಒಂದು ಬಟ್ಲಾಗುವಷ್ಟು ಹೆಸರು ಬೇಳೆ, ಇವನ್ನ ಮೂರು ಕೂಡಿಸಿಟ್ಕೊಂಡು ಅವನ್ನ ತೊಳೆದಿಟ್ಟುಕೊಂಡಿವಿ. ಆ ತೊಳೆದದ್ದ ಕುಕ್ಕರ್ಗೆ ಹಚ್ಚಾಕತ್ತೀವಿ ನೋಡ್ರಿ. ಈಗ ನೀವು ನೋಡ್ತಿರ್ಬೋದು, ಇದಕ್ಕೆ ನಾವು ನೀರು ಹಾಕೀವಿ. ಅಂದ್ರೆ ನಾವು ಎಷ್ಟು ಬೇಳೆ ತೊಗೊಂಡಿರ್ತೀವಲ್ಲ ಅದಕ್ಕಿಂತ ಸ್ವಲ್ಪ ನೀರು ಜಾಸ್ತಿ ಇರಬೇಕು. ಇದಕ್ಕೆ ನಾವು ಒಂದು ಬಟ್ಲಾಗುವಷ್ಟು ಶೇಂಗಾ ಕಾಳು ಹಾಕಕತ್ತೀವಿ ರೀ. ಈಗ ನಾವು ಅದಕ್ಕೆ ಒಂದೆರಡು ಸ್ಪೂನ ಈ ಎಣ್ಣೆ ಹಾಕಕತ್ತಿದ್ದೀವಿ, ಒಂದು ಅರ್ಧ ಸ್ಪೂನ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಇದನ್ನು ಮೇಲಿಂದ ಲಿಡ್ ಮುಚ್ಚಿ ಕುಕ್ಕರ ಅನಿಸ್ಬಿಡೋದ್ರಿ. ಒಂದು ಮೂರ್ನಾಲ್ಕು ಫಿಸಲ್ ಮಾಡಿದ್ರೆ ಈ ಥರ ಚಲೋದಂಗೆ ಕುದ್ದು ಬರ್ತೈತ್ರಿ ಇದು. ಈಗ ನೀವು ನೋಡ್ತಿರ್ಬೋದು, ಅದನ್ನು ನಾವು ಸ್ವಲ್ಪ ನೀರು ಹಾಕಿ ಅದನ್ನು ಎಲ್ಲ ತೆಳ್ಳಗೆ ಮಾಡಿ ರೆಡಿ ಮಾಡಿ ಇಟ್ಕೊಳಕತ್ತಿದ್ದೀವಿ ರೀ. ಈಗ ನೋಡ್ರಿ, ಆ ಥರದ ಕನ್ಸಿಸ್ಟೆನ್ಸಿ ಎಲ್ಲ ನಾವು ನೀರು ಹಾಕಿ ಕರೆಕ್ಟ್ ಮಾಡಿ ಇಟ್ಕೊಂಡ ನಂತರ ಬಂದೈತೆ ಅದು. ಈಗ ನಾವು ಒಂದು ಚಮಚೆ ಎಣ್ಣೆ, 2 ಚಮಚೆ ತುಪ್ಪ ಹಾಕಿ ಒಗ್ಗರಣೆ ಹಾಕಕತ್ತಿದ್ದೀವಿ. ಎಣ್ಣೆ ಕಾದ ಕೂಡಲೇ ಸಾಸ್ವಿ, ಜೀರಿಗೆ, ಆಮೇಲೆ 2 ಚಕ್ಕೆ ಚೂರ, ಆಮೇಲೆ ಒಂದು ನಾಲ್ಕೈದು ಲವಂಗ ಇತ್ತಲ್ಲ ಅದನ್ನು ಹಾಕೀವಿ, ಆಮೇಲೆ ಈರುಳ್ಳಿ ಹಾಕೀವಿ, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಚಲೋದಂಗೆ ಈ ಉಳ್ಳಾಗಡ್ಡಿ ಬಣ್ಣ ಬಂಗಾರದ ಬಣ್ಣ ಬರೋ ತನಕ ಇದನ್ನು ಚಲೋದಂಗೆ ಹುರ್ಕೊಂಬಿಡೋದ್ರಿ. ಹಿಂಗೆ ಹುರಿತಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ತಾವ, ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಹಸಿ ಖಾರ ಮಾಡಿಟ್ಟಿದ್ವಲ್ಲ, ಹಸಿ ಖಾರ ಹಾಕಿಬಿಡೋದ್ರಿ. ಒಂದು ಸ್ಪೂನ, ಒಂದೂವರೆ ಸ್ಪೂನ. ಯಾಕಂದ್ರೆ ನಾವು ಇದಕ್ಕೆ ಮತ್ತೆ ಒಣ ಖಾರನೂ ಹಾಕೋರೋದ್ರಿ, ಅಂದ್ರೆ ಕಲರ್ ಬರೋ ಸಲುವಾಗಿ. ಈಗ ಟೊಮೆಟೊ ಹಾಕಿಬಿಟ್ಟು ನೋಡ್ರಿ. ಟೊಮೆಟೊ ಹಾಕಿದ ನಂತರ ಸ್ವಲ್ಪ ಅದನ್ನು ಬಾಡಿಸ್ಕೊಂಡ್ಬಿಡೋದ್ರಿ. ಈಗ ಅದಕ್ಕೆ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ. ಆಮೇಲೆ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ತಂದ್ರೆ ಈ ರೆಸಿಪಿಗೆ ಮಸ್ತ್ ಕಲರ್ ಬರ್ತೈತೆ ರೀ. ಅದ್ರ ಸಲುವಾಗಿ ಅಚ್ಚ ಖಾರದ ಪುಡಿ ಹಾಕೋದು. ಈಗ ನಾವು ಅಚ್ಚ ಖಾರದ ಪುಡಿ, ಹಸಿ ಖಾರ ಎರಡೂ ಹಾಕೋದ್ರಿಂದ ಖಾರ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಖಾರ ಜಾಸ್ತಿ ಆಗೋ ಚಾನ್ಸಸ್ ಇರ್ತೈತಿ. ಈಗ ನಾವು ಕುದಿಸಿಟ್ಕೊಂಡಂಥ ಎಲ್ಲ ಬೇಳೆ ಏನಿತ್ತಲ್ಲ ಅದನ್ನು ನಾವು ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಸೇರಿಸಿ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರೀ. ಮಿಕ್ಸ್ ಮಾಡಿ ಇದು ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ತಿಳುವ ಗಟ್ಟಿ ನೋಡ್ಕೊಂಡು ಇದಕ್ಕೆ ನೀವು ನೀರು ಜಾಸ್ತಿ ಮಾಡಿರಿ. ಇದಕ್ಕೆ 1 ಸ್ಪೂನ ಉಪ್ಪು ಹಾಕೀವಿ, 1 ಸ್ಪೂನ ಸಕ್ಕರೆ ಹಾಕೀವಿ. ಆ ನಿಂಬೆಹಣ್ಣು ಅರ್ಧ ಹೋಳಿತ್ತಲ್ಲ ಅದನ್ನು ರಸ ಮಾಡಿಟ್ಕೊಂಡು ನಿಂಬೆ ರಸ ಹಾಕಿ ಸ್ವಲ್ಪ ನೀರು ಹಾಕಿ ತಿರುಗಿಸ್ಕೊಂಡ್ಬಿಟ್ಟು ನೋಡ್ರಿ. ಈಗ ಅದಕ್ಕೆ ಗರಂ ಮಸಾಲ ಇಲ್ಲ ಸಾಂಬಾರು ಮಸಾಲ ಯಾವ್ದಾರ ಇದ್ರೆ ನಿಮ್ಮ ಕಡೆ ಹಾಕಿಬಿಡ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹಿಂಗೆ ತಿರುಗಿಸಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ಕುದಿಯಾಕಿಟ್ಬಿಡ್ರಿ. ಹಿಂಗೆ ಮಾಡಿರಂದ್ರೆ ಇದು ದಾಲ್ ಅಂದ್ರೆ ಬೇಳೆ ಮಸ್ತ್ ಬರ್ತೈತೆ ರೀ. ಲಿಡ್ ಮುಚ್ಚಿ ಒಂದು 2-3 ನಿಮಿಷ ಕುದಿಯಾಕೆ ಬಿಟ್ಟು ಬಿಡ್ರಿ. ಹಿಂಗೆ ಕುದೀತಂದ್ರೆ ಕರೆಕ್ಟಾಗಿ ಬರ್ತೈತಿ. ಅದು ಆ ಕಡೆ ಕುದಿ ಬರಗೂಡ್ದ ನಾವಿಲ್ಲಿ ಕನಕ ರೆಡಿ ಮಾಡ್ಕೊಂಡ್ಬಿಡೋಣ. ಗೋಧಿ ಹಿಟ್ಟು 1 ಬಟ್ಲು ತೊಗೊಂಡೀವಿ, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ. ಅಚ್ಚ ಖಾರದ ಪುಡಿ ಆದ ಕೂಡಲೇ ಸ್ವಲ್ಪ ಉಪ್ಪು, ಆಮೇಲೆ 1-2 ಚಮಚೆ ತುಪ್ಪ ಹಾಕಿವ್ರು ನಾವು. ನೀವು ತುಪ್ಪನೂ ಹಾಕ್ಬೋದು, ಬೇಡಪ್ಪ ಅಂತಂದ್ರೆ ಎಣ್ಣೆನೂ ಹಾಕ್ಬೋದು. ಅಜವಾನ್ ಕಾಳು ಇರ್ತಲ್ಲ, ಆ ಅಜವಾನ್ ಕಾಳನ್ನ ಸ್ವಲ್ಪ ತಿಕ್ಕಿ ಇದಕ್ಕೆ ಸೇರಿಸಿಬಿಡೋದ್ರಿ. ಸೇರಿಸಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಪುರಿ ಮಾಡ್ತೀವಲ್ಲ ಆ ಹಿಟ್ಟಿಗೆ ಸ್ವಲ್ಪ ಗಟ್ಟಿ ಇರ್ಬೇಕದು. ನಾವು ಚಪಾತಿ ಮಾಡ್ತೀವಲ್ಲ ಆ ಟೈಪ್ ಕನಕ ಮಾಡೋಂಗಿಲ್ಲ, ಸ್ವಲ್ಪ ಗಟ್ಟಿ ಆಗ್ಬೇಕು. ಈಗ ನೀವು ನೋಡ್ತಿರ್ಬೋದು ಕಲರ್ ಬಂದೈತಿ, ಕನಕ ರೆಡಿ ಆಗೈತಿ. ಈಗ ನಾವು ಅದ್ರ ಮೇಲೆ ಒಂದು ಪಾತ್ರೆ ಮುಚ್ಚಿ ಲಿಡ್ ಮುಚ್ಚಿ ಇಟ್ಟು ಬಿಡ್ತೀವಿ. ಈಗ ರೆಡಿಯಾಗಿ ಬಂದೈತಿ ಅದು. ಈಗ ನಾವು ಈಗ ಅದಕ್ಕೆ ಚಕ್ಕೋಲಿ ಮಾಡೋರ್ದವ್ರಿ. ಈ ಚಕ್ಕೋಲಿ ಮಾಡ್ಬೇಕಾದ್ರೆ ಗೋಲಿ ಮಾಡತ್ತೀವಿ ನೋಡ್ರಿ. ಗೋಲಿ ಸೈಜ್ ನೋಡ್ಕೊಂಡು ಮಾಡ್ರಿ. ಒಂದು ಅಂಗೈಯೊಳಗೆ ಹಿಡಿಯೋ ಅಷ್ಟ ನಾವು ಗೋಲಿ ಮಾಡಿದ್ವಿ, ಅದ್ರೊಳಗೆ ಮತ್ತೆ 2 ಮಾಡಾಕತ್ತಿದ್ವಿ. ಹಿಂಗೆ 2 ದೊಡ್ಡ ದೊಡ್ಡ ಮಾಡಿ ಅದನ್ನು ಚಪಾತಿ ಥರ ಲಟ್ಟಿಸ್ಕೊಂಡು ಬಿಡೋದ್ರಿ. ಈಗ ನೀವು ನೋಡ್ತಿರ್ಬೋದು, ಅದಕ್ಕೆ ಆ ಕಡೆ ಈ ಕಡೆ ಸ್ವಲ್ಪ ಹಿಟ್ಟು ಹಚ್ಚಿ ಬಿಡೋದ್ರಿ. ಹಿಟ್ಟು ಹಚ್ತಂದ್ರೆ ಕೆಳಗೆ ಅಂಟ್ಕೊಳಂಗಿಲ್ಲ ರೀ ಅದು. ಭಾಳ ಈಜಿ ರೆಸಿಪಿ ಐತಿ, ಭಾಳ ಹೆಲ್ದಿ ರೆಸಿಪಿ ಐತಿ. ನಿಮ್ಗೆ ಯಾವಾಗ ಊಟ ಸೇರಂಗಿಲ್ಲಲ್ಲ ಅವಾಗ 2 in 1 ಇದನ್ನು ಮಾಡಿಬಿಡೋದ್ರಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಜ್ಜ ಮುತ್ಯಾಗಳು ಹಿಡ್ಕೊಂಡು ಎಲ್ಲರೂ ಸಣ್ಣವ್ರು ದೊಡ್ಡವ್ರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಥಿಕ್ನೆಸ್ ನೋಡ್ರಿ. ಈಗ ನಾವು ಅದಕ್ಕೆ 1 ಚಮಚೆ ತುಪ್ಪ ಹಾಕಾಕತ್ತಿದ್ವಿ ರೀ. ತುಪ್ಪ ಹಾಕಿ ಮ್ಯಾಲೆಲ್ಲ ಸವರಿ ಬಿಡೋದ್ರಿ. ಹಿಂಗೆ ಹಿಂಗೆ ಸವರಿ ಅಂದ್ರೆ ಈ ಥರದ ಘಮನೂ ಮಸ್ತ್ ಬರ್ತೈತಿ, ರುಚಿನೂ ಮಸ್ತ್ ಕೊಡ್ತೈತಿ ರೀ. ಸ್ವಲ್ಪ ಅದಕ್ಕೆ ಹಿಟ್ಟು ಹಚ್ಚಿ ಬಿಡೋದ್ರಿ. ಹಿಂಗೆ ಹಿಂಗೆ ಹಿಟ್ಟು ಹಚ್ಚಿರಂದ್ರೆ ಅದು ಭಾಳ ಚಲೋ ಬರ್ತೈತಿ. ಈಗ ಅದನ್ನು ಹಿಂಗೆ ಪದರ್ ಮಾಡಿ ತಿರುಗಿಸ್ಕೊಂಡು ಬಿಡೋದು ನೋಡ್ರಿ. ತಿರುಗಿಸ್ಕೊಂಡು ಬಿಟ್ರಂದ್ರೆ ಸ್ವಲ್ಪ ಟೈಟ್ ಮಾಡಿಬಿಡೋದ್ರಿ. ಮತ್ತೊಂದು ಎರಡು ಸಲ ಎಬಿಸಿ ಎಬಿಸಿ ಹಿಂಗೆ ತಿರುಗಿಸ್ಬಿಡೋದು. ಒಂದು ಚಾಕು ತೊಗೊಂಡು ಒಂದು ಅರ್ಧ ಅರ್ಧ ಇಂಚ್ ಪೀಸ್ ಕಟ್ ಮಾಡಿಬಿಡ್ರಿ. ಅರ್ಧ ಅರ್ಧ ಇಂಚ್ ಪೀಸ್ ಕಟ್ ಮಾಡಿರಂದ್ರೆ ತಿಳುವ ಪದರ ಪದರ ಮಸ್ತ್ ಬರ್ತೈತಿ. ಈಗ ನೀವು ನೋಡ್ತಿರ್ಬೋದು, ಹಿಂಗೆ ಕಟ್ ಮಾಡಿ ಅಂಗೈಯೊಳಗೆ ಇಟ್ಕೊಂಡು ಹಿಂಗೆ ಹೆಬ್ಬಟ್ಟಿನಿಂದ ಒತ್ತಿ ಬಿಡೋದ್ರಿ. ನೋಡ್ರಿ, ಚಕ್ರ ವ್ಯೂಹ ಕಂಡಂಗೆ ಕಾಣ್ತೈತಿ. ಇದು ಮಾಡಿದ ನಂತರ ರುಚಿ ಎಷ್ಟು ಕೊಡ್ತೈತಲ್ಲ, ಚಂದನು ಅಷ್ಟೇ ಕಾಣ್ತೈತಿ ರೀ. ಈಗ ನಾವು ಲಿಡ್ ಮುಚ್ಚಿಟ್ಟಿದ್ವಿ, ಕುದ್ದೈತಿ ಈಗ ಅದ. ಈಗ ನೀವು ನೋಡ್ತಿರ್ಬೋದು, ಕರೆಕ್ಟಾಗಿ ನಮ್ದು ಬೇಳೆ ರೆಡಿ ಆಗೈತಿ. ಬೇಳೆ ಕುದಾಕತೈತಿ. ಈಗ ನಾವು ಅದಕ್ಕೆ ಹಿಟ್ಟಿನ ಚಕೋಲಿ ಏನಿದ್ವಲ್ಲ, ಚಕೋಲಿ ಎಲ್ಲ ಅದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ನೀವು ನೋಡ್ತಿರ್ಬೋದು, ಕನ್ಸಿಸ್ಟೆನ್ಸಿ ಭಾಳ ಕರೆಕ್ಟಾಗಿ ಬಂದೈತಿ. ಈ ರೆಸಿಪಿ ನೋಡಿದ ಕೂಡಲೇ ಈ ಬೇಳೆ ಚಕ್ಕೋಲಿ ಮಾಡೋದ ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ಹೆಲ್ದಿ ಇರ್ತೈತಿ. ಇದ್ರೊಳಗೆ ಶೇಂಗಾ ಕಾಳು, ಬೇಳೆ, 2 ಇನ್ 1. ಇದನ್ನು ಮಾಡಿ ಯಾವಾಗ ಬೇಕಾದಾಗ ಮಾಡಿಕೊಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ವಿಶೇಷವಾಗಿ ಇದು ನೀವು ಬಾಣಂತಿಯರಿಗೆ ಮಾಡಿಕೊಟ್ರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ರೀ. ಭಾಳ ಇಷ್ಟಪಟ್ಟು ತಿಂತಾರೆ. ರುಚಿ ಅಂತೂ ಸೂಪರ್ ಆಕತಿ. ಬಿಸಿ ಬಿಸಿ ಇರುವಾಗ ಇದಕ್ಕೆ ತುಪ್ಪ ಹಾಕೊಂಡು ತಿನ್ಬೇಕ್ರಿ. ನೋಡ್ರಿ, ಮ್ಯಾಲ ಅದಕ್ಕೆ ಕೊತ್ತಂಬರಿ ಸೊಪ್ಪದು ಎಲ್ಲ ಹಾಕಿ ಗಾರ್ನಿಷ್ ಮಾಡೇವಿ. ಪ್ಲೇಟ್ ರೆಡಿ ಆಗೈತಿ. ಈಗ ನಾವು ರುಚಿ ನೋಡ್ತೀವಿ, ನೀವು ಮಾಡಿರಿ, ರುಚಿ ನೋಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಮಸ್ಕಾರ, ಧನ್ಯವಾದಗಳು.